ಎಲ್ರಿ ಸಾವ್ಕಾರ್ರೆ, ನಿಮ್ಮ ಮಗಳು ಬರಲೇ ಇಲ್ಲ ಇನ್ನೂ. ಎಷ್ಟೊತ್ತಿಗೆ ಬರ್ತಾರೆ ಅವ್ರು? ಎಷ್ಟೊತ್ತಿಗೆ ಬರ್ತಾರೆ ಐವೇಕಪ್ಪ ಮತ್ತೆ ಪುಟ್ಟಕ್ಕನು? ಹಾಂ, ಅವರು ನಮ್ಮೂರೇನೆ, ಅವ್ರು ಬರಲಿ ಕೇಳ್ತೀನಿ. ಹಾಂ, ನಾನು ಹಂಗೂ ಅವ್ರನ್ನ ಮಾತಾಡ್ಸ್ಕೊಂಬರೋಣ ಅಂತ ಹೇಳಿ ಅಂದ್ಕಂಡೆ. ಬೇಡ ಬಿಡು, ಒಂದೇ ಸಲ ಅಲ್ಲೇ ಮಾತಾಡ್ಸಿದ್ರಾಯ್ತು ಅಂತ ಹೇಳಿ ಅದೇ ಬಂದೆ ನನ್ನ ಮಗನ ಕರ್ಕೊಂಡು. ಹಾಂ, ನಿಮ್ಮ ಮಗಳು ಎಲ್ಲಿ?
ಬರ್ತಾಳಪ್ಪ, ಬರ್ತಾಳೆ. ನನ್ನ ಮಗನ ಕರ್ಸಿದ್ದೀನಿ ರಾಜನ, ಎಲ್ಲಿದ್ರು ನೇತ್ರಮ್ಮನ ಕರ್ಕೊಂಬ ಅಂತಾನ. ಹಾಂ, ಅಲ್ಲ, ಅವಳು ಇಲ್ಲಿ ಬರೋದ್ರಿಂದನ ಏನು ಪ್ರಯೋಜನನೂ ಇಲ್ಲ. ಈ ಕೇಸ್ಗೂ ಅವಳಿಗೂ ಏನು ಸಂಬಂಧನೇ ಇಲ್ಲ. ಆದ್ರೂ ಈ ಲಸ್ಮಕ್ಕ ಆ ನೇತ್ರ ಇಲ್ಲಿ ಬರಲೇಬೇಕು ಅಂತ ಹೇಳಿದಕ್ಕೆ ಕರ್ಕೊಂಬರಕ್ಕೆ ಕಳಿಸಿದ್ದೀನಿ ಅಷ್ಟೇನೆ. ಹಾಂ, ಬಂದೇ ಬರ್ತಾಳೆ, ಸುಮ್ಮನೆ ಇರ್ರಿ, ಏನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ.
ಈ ಕೇಸ್ಗೂ ನೇತ್ರಗೂ ಸಂಬಂಧ ಏನು ಅಂತನ ನಿಮಗೆ ಈಗ ಗೊತ್ತಾಗಲ್ಲ, ಕೊನೆಗೆ ಗೊತ್ತಾಗುತ್ತೆ. ನಾನು ಯಾಕೆ ನೇತ್ರನ್ ಬರಕ್ಕೆ ಹೇಳ್ದೆ, ಇಲ್ಲಿಗೆ ಕರೆಸ್ರಿ ಅಂತ ಬಲವಂತ ಮಾಡ್ದೆ ಅಂತನ ನಿಮಗೆ ಆಮೇಲೆ ಗೊತ್ತಾಗುತ್ತೆ. ಸ್ವಲ್ಪ ಹೊತ್ತು ಇರ್ರಿ, ಹಾ ಬರ್ಲಿ ನೇತ್ರನು, ಅವ್ರು ಬರ್ಲಿ ಮೊದ್ಲು, ಆ ಪುಟ್ಟಕ್ಕನು ಇವೇಕಪ್ಪನು. ನೇತ್ರಗೂ ಈ ವಿಷಯಕ್ಕೂ ಏನ್ ಸಂಬಂಧನೇ ಇಲ್ವಲ್ಲ? ನಿನ್ನ ಅನುಮಾನ ಏನ್? ನೇತ್ರನ ಮೇಲೆ ಏನಾದ್ರೂ ಅನುಮಾನನ ನಿನ್ಗೆ? ದೇವಕ್ಕ, ಆ ಅನುಮಾನನೋ ಅಥವಾ ನಿಜಾನೋ ಅನ್ನೋದು ಆಮೇಲೆ ಗೊತ್ತಾಗುತ್ತೆ. ಈಗಲೇ ಯಾಕೆ ಹೇಳ್ಬೇಕು ಹೇಳು? ಹಾ, ಮೊದ್ಲು ಗೊತ್ತಾಗ್ಲಿ, ಅವರು ಬರ್ಲಿ. ಹಾ, ಅವ್ರೇನ್ ಹೇಳ್ತಾರೆ, ನೇತ್ರ ಏನ್ ಹೇಳ್ತಾಳೆ, ನಾವೇನ್ ಹೇಳ್ತೀವಿ ಎಲ್ಲ ತಿಳ್ಕೊಂಡು ಆಮೇಲೆ ಯಾರು ಏನು ಅತ್ತ ಅಂತನ ಗೊತ್ತಾಗುತ್ತೆ. ಹಾ.
ಆಯಿತು, ನಮ್ಮ ರಾಜನ್ನೇ ಕಳಿಸಿದ್ದೀನಿ, ಯಾರನ್ನೂ ಕಳಿಸಿಲ್ಲ. ಎಲ್ಲೇ ಇದ್ರೂ ಕರ್ಕೊಂಬಾರಪ್ಪ ಅಂತನ ಹೇಳಿ ಕಳಿಸಿದ್ದೀನಿ. ಹಾಂ, ಗೊತ್ತಾಗುತ್ತೆ ಆಮೇಲೆ.
ನಡಿ ನೇತ್ರ, ಸುಮ್ಮನೆ ನೀನು. ಯಾಕೆ ಹಿಂಗೆ ಹಠ ಮಾಡ್ತಾ ಇದೆಯಾ? ಬರಲ್ಲ ಬರಲ್ಲ ಅಂತನ. ಅಪ್ಪ ಯಾಕೆ ಕರ್ಕೊಂಡು ಬರಲೇಬೇಕು ಎಲ್ಲಿದ್ರು ಅಂತನ ಹೇಳಿದ್ಕೇನೆ ನಾನು ನಿನ್ನ ಊರಾಗೆಲ್ಲ ಹುಡ್ಕಾಡಿ ಸುಸ್ತಾಗಿ ಆಮೇಲೆ ಕೊನೆಗೆ ಹೊಲ್ದಕ್ಕೆ ಬಂದಿದ್ದು. ಹಾಂ, ನೀನು ಯಾಕೆ ಅಲ್ಲೋ ಗುಡ್ಲಕ್ಕೆ ಹೋಗಿ ಮನಿಕೊಂಡಿದ್ದೆ? ಹಾಂ, ನನಗೆ ಗೊತ್ತೇ ಆಗಲಿಲ್ಲ. ಪೊದ್ದು ಬಂದು ತಿರ್ಕ ಹೇಳಿದ್ಲು, ಅಕ್ಕ ಯಾವ ಹೊಲ್ದ ಕಡೆಗೆ ಹೋದ್ಲು ಅಂತಾನ.
ಅಲ್ಲ ಕಣೋ ಅಣ್ಣ, ಇದಕ್ಕೂ ನನಗೂ ಏನು ಸಂಬಂಧ? ಅವ್ರು ಏನೋ ವಿಚಾರಣೆ ಮಾಡ್ಕೊಂತ ಇದ್ದಾರೆ. ನನಗೆ ಏನೋ ಹೊಲ್ದಕ್ಕೆ ಹೋಗಿ ಗುಡ್ಲಾಗ ಮನಿಕೆ ಬೇಕು, ತಣ್ಣ ಗಾಳಿ ಬರುತ್ತೆ ಅಂತ ಹೇಳಿ ಅಲ್ಲಿಗೆ ಹೋಗಿದ್ರೆ ನೀನ್ ಯಾಕೋ ಅಲ್ಲಿ ಹುಡಿಕೊಂಬಂದೆ? ಹಾ, ನಾನ್ ಬರಲ್ಲ ಅಂತ ಹೇಳ್ದಂಗೆಲ್ಲ ಬಲವಂತಗಾಗಿ ಎಳ್ಕೊಂಬಂದಲ್ಲೋ, ಬಾ ಅಪ್ಪಯ್ಯ ಕರ್ಕೊಂಡ್ ಬರ್ಲೇಬೇಕು ಅಂತ ಹೇಳೈತೆ ಅಂತನ. ನೀನೇನು ಅಲ್ಲ, ನಾನ್ ಬರಲ್ಲ ಅಂತಂಗೆಲ್ಲನ ಇಷ್ಟು ಇದ್ರಾಗೆ ಎಳ್ಕೊಂಬಂದಲ್ಲ ನೀನು? ಹಾ, ನಿನಗೆ ಆ ಪದ್ದಿನ ಪೆದ್ದಿನ ಹೇಳಿದ್ದು ನಾನು ಅಲ್ಲಿದ್ದೀನಿ ಅಂತನ.
ಯೋ ನೇತ್ರ, ನಡಿ ನೇತ್ರ, ಸುಮ್ಮನೆ ಅಪ್ಪನ ಕೇಳು ಅಲ್ಲಿ ಯಾಕೆ ಹೇಳ್ತು ಅಂತನ. ನನ್ನೇನು ಕೇಳ್ತಾ ಇದೀಯ? ಎಲ್ಲಿದ್ರು ಕರ್ಕೊಂಡ್ ಬರಲೇಬೇಕು ನೀನು, ಕರ್ಕೊಂಬದಲೇನೆ ನೇತ್ರನ ಕರ್ಕೊಂಬರ್ದಲ್ಲೇ ನೀನು ಬರಂಗಿಲ್ಲ ಅಂತ ಹೇಳಿ ಹೇಳ್ ಕಳಿಸ್ತು ಅಪ್ಪಯ್ಯ. ಅದಕ್ಕೋಸ್ಕರನೇ ನಾನು ಎಲ್ಲ ಕಡೆನೂ ಹುಡುಕಿ ತಿರ್ಗಾ ಕೊನೆಗೆ ಸುಸ್ತಾಗಿದ್ದೆ. ಆಮೇಲೆ ಪದ್ದುನ್ ಕೇಳಿದಾಗ ಪದ್ದು ಹೇಳಿಡು, ಹೊಲ್ತಕ್ ಹೋದ್ಲು ಅಕ್ಕಯ್ಯ ಅಂತಾನ. ಆವಾಗ ಹೊಲ್ತಾಗ ಬಂದು ಅಲ್ಲೆಲ್ಲ ಹುಡ್ಕಾಡ್ದೆ, ತಿರ್ಗಿ ಗುಡ್ಲಾಗ ಏನಾನ ಇದೆಯೇನೋ ಅಂತ ಗುಡ್ಲಾಕ್ ಬಂದು ನೋಡಿ ನೀನು ಅಲ್ಲಿ ಮನೆ ಕಂಡಿದ್ಯಲ್ಲ ನೇತ್ರ. ಹಾಂ, ಅಪ್ಪಯ್ಯನೇ ಕೇಳು ಯಾಕೆ ಕರ್ಕೊಂಬರಕ್ಕೆ ಕೇಳ್ತು ಅಂತಾನ. ನನಗೇನು ಗೊತ್ತು, ಅಪ್ಪಯ್ಯ ಏನು ಹೇಳಿಲ್ಲ. ಒಟ್ಟಿನಲ್ಲಿ ನೇತ್ರನ್ ಕರ್ಕೊಂಬರ್ಲೇಬೇಕು ಅಂತ ಹೇಳಿತ್ತು, ಅದಕ್ಕೆ ಕರ್ಕೊಂಬಂದಿದ್ದೀನಿ, ಕೇಳ್ಕಾಲಿ ಯಾಕೆ ಅಂತಾನ.
ನೇತ್ರಮ್ಮ, ಎಲ್ಲಿಗೆ ಹೋಗಿದ್ದಮ್ಮ ನೀನು? ಅಯ್ಯೋ ದೇವ್ರೇ, ನೀನು ಎಲ್ಲೆಲ್ಲಿ ಹುಡ್ಕಾಡ್ಲಿಲ್ಲ ನಾನು. ಹಾಂ, ಮನೆಯಾಗಿರಲಿಲ್ಲ ನೀನು, ಎಲ್ಲಿಗೆ ಹೋಗಿದ್ದೆ? ಹೊಲ್ದಕ್ಕೆ ಹೋಗಿದ್ದ ನೀನು? ಹಾಂ, ಯಾಕಮ್ಮ ಅಲ್ಲಿಗೆ ಹೋಗಿದ್ದೆ? ಹಾಂ.
ಅಯ್ಯೋ ಅಪ್ಪ, ನಾನು ಏನಕ್ಕೋ ಹೋಗಿದ್ದೆ ಮನೆಗೆ. ಸುಮ್ಮನೆ ಗಲಾಟೆ ಹುಡುಗರ್ದು, ಮಲ್ಲಿ ಗುಲಾಬಿ ಎಲ್ಲರೂ ಗಲಾಟೆ ಮಾಡ್ತಾರೆ, ನಿದ್ ಬರಲ್ಲ ಹೊಲ್ತಗಾದ್ರೆ ತಣ್ಣಗಿರುತ್ತೆ ಗುಡ್ಲಾಗೆ ಅಂತ ಹೇಳಿ ಅಲ್ಲಿಗೆ ಹೋಗಿದ್ದೆ ಮನಿಕೆ ಮಕ್ಕಿ. ಇವನು ಅಪ್ಪ ಹೇಳೈತೆ ನೀನ್ ಬರ್ಲೇಬೇಕಂತೆ ಅಂತ ಹೇಳಿ ಬಲವಂತವಾಗಿ ಕರ್ಕೊಂಬಂದೆ ಇಲ್ಲಿಗೆ. ಹಾ, ಅಲ್ಲ ನೀವೇನೋ ವಿಚಾರಿಸ್ತಾ ಇದ್ರ ಆ ಕಮ್ಲಿಗೆ, ಕಮ್ಲಿ ಬಗ್ಗೆ ಚಾಡಿ ಹೇಳ್ದವ್ರು ಯಾರೋ ಏನ್ ಕಚ್ಚು.
ಅದಕ್ಕೆ ನಾನು ಯಾಕೆ ಬರ್ಬೇಕು, ನನ್ನ ಯಾಕೆ ಕರ್ಕೊಂಡ್ ಬರ್ಲೇಬೇಕು ಅಂತ ಹೇಳ್ ಕಳಿಸ್ತೆ ನೀನು? ಹಾ?
ಅಯ್ಯೋ ನೇತ್ರಮ್ಮ, ನೀನು ಬರಲಿಲ್ಲ ಅಂತಂದರೆ ಸತ್ಯ ಗೊತ್ತಾಗಲ್ಲ. ನೇತ್ರ ಇಲ್ಲಿಗೆ ಬಂದ್ರೇನೆ ಈ ನಾವು ಇಲ್ಲಿರೋದು ಅಂತನ ಈ ಲಸ್ಮಕ್ಕನೇ ಹೇಳಿದ್ದು. ಅದಕ್ಕೆ ನಾನು ಅಲ್ಲಿ ಮನೆಗೆಲ್ಲ ಹುಡ್ಕಾಡ್ದೆ, ನಿಮ್ಮ ಅಮ್ಮನೂ ಕೇಳಿದೆ, ನಿಮ್ಮ ಅಮ್ಮನೂ ಏನೂ ಹೇಳಲಿಲ್ಲ. ಎಲ್ಗೋಗ್ಯಾಳ ನನಗೆ ಗೊತ್ತಿಲ್ಲ ಅಂತ ಅಂದ್ಲು ನಿಮ್ಮ ಅಮ್ಮಯ್ಯ. ಹಾಂ, ಆ ಗುಲಾಬಿ ಮಲ್ಲಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿರಲಿಲ್ಲ. ಅದಕ್ಕೆ ಮತ್ತಿನ್ನೇನು ಮಾಡೋದು, ನಾನು ಹುಡ್ಕಾಡ್ಕೊಂಬರಕ್ಕೆ ಹೋಗೋಕ್ಕಾಗಲ್ಲ, ಇಲ್ಲಿ ಎಲ್ಲರೂ ಬಂದಿರ್ತಾರೆ, ನಾನು ಇರಲೇಬೇಕು ಅಂತ ಹೇಳಿ ರಾಜನ್ ಕಳಿಸ್ದೆ. ಎಲ್ಲೇ ಇದ್ರೂ ನೇತ್ರನ ಕರ್ಕೊಂಬ ಅಂತಾನೆ. ಹಾಂ, ಹೆಂಗೋ ಸದ್ಯ ಬಂದ್ಯಲ್ಲ ಬಾ, ನೀನೇ ಮುಖ್ಯವಾಗಿ ಇರಬೇಕಂತೆ ಲಸ್ಮಕ್ನೇ ಅಮ್ಮ ಹೇಳಿದ್ದು. ಹಾಂ, ನೀನು ಇರಲಿಲ್ಲ ಅಂದರೆ ಇದು ಇತ್ಯರ್ಥ ಆಗಲ್ಲ ಅಂತನ ಹೇಳ್ತಾಯಮ್ಮ. ಅದಕ್ಕೇನೆ ನಿನ್ನ ಕರ್ಕೊಂಬರಕ್ಕೆ ಕಳಿಸಿದ್ದು. ಬಾ, ನೀನು ಯಾಕೆ ಭಯ ಪಡ್ತೀಯ? ಹಾಂ, ನೀನೇನು ತಪ್ಪು ಮಾಡಿಲ್ವಲ್ಲ, ಏನೋ ನಿನ್ನಿಂದ ಏನೋ ತಿಳ್ಕೊಬೇಕೇನೋ ಅಯ್ಯಮ್ಮ, ನಿಂತ್ಕ. ಹಾಂ.
ಏ ಲಸ್ಮಕ್ಕ, ನಿನ್ಗೇನ್ ಮಾಡಕ್ ಕೆಲ್ಸಿಲ್ವಾ? ಅಲ್ಲ, ತಪ್ಪು ಮಾಡಿರೋಳು ನೀನು, ವಿಚಾರಣೆ ಮಾಡ್ತಿರೋದು ನಮ್ಮ ಅಪ್ಪಯ್ಯ. ಹಾ, ಅದಾಗೆ ಅವ್ರು ಬೇರೆ ಬರ್ತಾರೆ, ಅವ್ರ ಚಾಡಿ ಕೇಳಿಸ್ಕೊಂಡಿರೋರು ಅಯ್ಯಮ್ಮನು ಅಯ್ಯಪ್ಪನು ಬರ್ತಾರೆ ಅಂದ್ಮೇಲೆ ನಾನು ಯಾಕೆ ಬೇಕು ಇಲ್ಲಿಗೆ? ಹಾ, ಏನ್ ನಾನು ಇಲ್ದಿದ್ರೆ ಇದು ಬಗೆ ಹರಿಯಲ್ಲ ಅಂತಾನ? ಏನು ನಾನೇನು ಜಡ್ಜೇನಿ ಇಲ್ಲಿ ಬಗೆಹರ್ಸಕ್ಕೆ? ನನ್ನ ಕರ್ಕೊಂಡ್ ಬರ್ಲೇಬೇಕು ಅಂತ ಹೇಳಿದ್ಯಲ್ಲ? ಹಾ ನೇತ್ರ, ಸ್ವಲ್ಪ ನೀರ್ ಕುಡ್ದು ತಣ್ಣಗಾಗು, ಸಮಾಧಾನ ಮಾಡ್ಕೊಂಡು ನಿಂತ್ಕೋ. ಇಷ್ಟೊಂದು ಸಿಟ್ಟು ಒಳ್ಳೇದಲ್ಲ. ಹಾ, ನಿನ್ನ ಇಲ್ಲಿಗೆ ಯಾಕೆ ಕರೆಸ್ತೆ ಅಂತ ನಾ ಈಗಲೇ ಹೇಳ್ಬಿಟ್ರೆ, ಹಾ, ಅದೇನೋ ಹೇಳ್ತಾರಲ್ಲ, ಕುತೂಹಲ ಹೊರಟೋಗ್ಬಿಡುತ್ತೆ. ಹಾ, ಅವರು ಬಂದ್ಬಿಡ್ಲಿ, ಅಯ್ಯಮ್ಮನೂ ಅಯ್ಯಪ್ಪನು, ಆಮೇಲೆ ಗೊತ್ತಾಗುತ್ತೆ ನಿನ್ ಯಾಕೆ ನಾನು ಇಲ್ಲಿ ಕರೆಸ್ತೆ ಅಂತನ. ಆಮೇಲೆ ಎಲ್ಲರಿಗೂ ಗೊತ್ತಾಗುತ್ತೆ. ಸುಮ್ಮನೆ ನಿಂತ್ಕ, ಅದು ನಿನ್ಗೂ ಗೊತ್ತಾಗಿರುತ್ತೆ ಈಗ, ಆದ್ರೆ ನೀನ್ ಸುಮ್ಮನೆ ಹಾರಾಡ್ತಾ ಇದ್ಯಾ. ಹಾ, ಏನ್ ಗೊತ್ತಾಗುತ್ತೆ? ನಾನೇನ್ ಮಾಡಿದೀನಿ ಅಂತದ್ದ ಗೊತ್ತಾಗಕ್ಕೆ? ಏನ್ ಗೊತ್ತಾಗುತ್ತೆ? ಯಾರ ಆರೋಪಿ, ಯಾರ್ ಚಾಡಿ ಹೇಳಿರೋದು ಅಂತನ ಗೊತ್ತಾಗುತ್ತೆ. ಹಾ, ಅಂದ್ರೆ ನಿನ್ ಮಾತಿನ ಅರ್ಥ ನಾನೇ ಹೋಗಿ ಹೇಳಿ ನಿನ್ನ ಹೆಸರು ಹೇಳಿದೀನಿ ಅಂತನಾ ನೀನ್ ಹೇಳ್ತಾ ಇರೋದು? ಹಾ, ಅದನ್ನ ಈಗ್ಲೇ ಹೇಳಲ್ಲ ಅಂತ ಹೇಳ್ದಂಗೆಲ್ಲ ಆಗಲಾಗ್ಲ ಕೇಳ್ತಾ ಇದೆಯಲ್ಲ ನೇತ್ರ, ನೀನ್ ಯಾಕೆ ಅಷ್ಟೊಂದು ಎದರ್ಕಂತ ಇದೆಯಾ? ಸ್ವಲ್ಪ ಹೊತ್ತಿರು, ಅವರು ಬಂದ್ಬಿಡ್ಲಿ. ಹಾ
ನೇತ್ರ, ಸುಮ್ಮನೆ ನಿಂತ್ಕ ನೀನು.
ಅಣ್ಣ, ನಾನು ಹೋಗ್ಬೇಕು ಕಣೋ, ನಾನು ಮಂತಕ್ ಹೋಗ್ತೀನಿ, ನನಗೆ ಇಲ್ಲಿ ನಿಂತ್ಕೊಂಬಕ್ಕಾಗ್ತಿಲ್ಲ. ಓ ನೇತ್ರ, ಅವರು ಬರ್ತಾ ಇದ್ದಾರೆ, ಇರು, ವಿಚಾರಣೆ ಆಗೇ ಬಿಡುತ್ತೆ, ಹೋಗಿವಂತೆ, ಅರ್ಜೆಂಟ್ ಏನು ಇಲ್ಲ, ಸ್ವಲ್ಪ ಹೊತ್ತಿರು, ಒಂದ್ 5-10 ನಿಮಿಷ. ಹಾ, ಆಗ್ಬಿಡ್ತು. ಹಾ, ಅಯ್ಯಯ್ಯೋ, ಬರ್ತಾ ಇದಾರಲ್ಲಪ್ಪ ಗಂಡ ಹೆಂಡತಿ, ಏನ್ ಮಾಡೋದೀಗ? ಅಯ್ಯೋ, ನಮ್ಮ ಅಣ್ಣಯ್ಯ ಹೆಂಗ್ ಹುಡುಕೆ ಬಂದಲ್ಲಿ ಆ ಪೆದ್ದ ಮುಂಡೆ ಯಾವಾಗ ನೋಡಿಳಪ್ಪ, ನಾನು ಹೊಲ್ದ ಕಡೆಗೆ ಹೋಗದ? ಅಯ್ಯಯ್ಯೋ, ಏನ್ ಮಾಡ್ಲಿ ಈಗ, ಹೆಂಗ್ ತಪ್ಪಿಸ್ಕೊಂಬ್ಲಿ? ಬರೋಣ ಬರ್ರಿ.
ಸಾವ್ಕಾರ್ರೆ, ಏನೋ ಹೇಳ್ ಕಳಿಸಿದ್ರಂತೆ, ಏನೋ ಕೇಳಬೇಕು, ಇಬ್ರು ಗಂಡ ಹೆಂಡತಿ ಬರ್ರಿ ಅಂತನ. ಹಾಂ, ಏನು ಸಾವ್ಕಾರ್ರೆ, ಯಾವತ್ತೇ ಹೇಳೋಗಿದ್ವಲ್ಲ ನಾವು. ಹಾಂ, ಮತ್ತೇನು ವಿಚಾರಣೆ ಮಾಡಬೇಕು? ಹಾಂ, ಹೇಳ್ರಿ ಜಲ್ದಿ.
ಏನೂ ಇಲ್ಲ ಕಣಪ್ಪ, ಅದೇ ನೀವು ಲಕ್ಷ್ಮಿ ಅಂತ ಹೇಳ್ಬಿಟ್ರಲ್ಲ, ಲಕ್ಷ್ಮೀನ ವಿಚಾರಣೆ ಮಾಡಿದ್ರೆ ಅಯ್ಯಮ್ಮ ನಾನು ಊರಿಗೆ ಹೋಗಿಲ್ಲ, ನಾನು ಯಾಕೆ ಚಾಡಿ ಹೇಳಲಿ ಅಂತೇಳಿ ವಾದ ಮಾಡ್ತೈತಿ. ಅದಕ್ಕೇನೆ ಅವ್ರು ಯಾರು ಅಂತನ ನೀವೇನೇ ಖುದ್ದಾಗಿ ಬಂದು ಕಂಡಿಡೀಲಿ ತೋರಿಸ್ಲಿ ಅಂತನ ಕರ್ಸಿರೋದು. ಹ್ಞೂ ನೋಡಮ್ ಪುಟ್ಟಮ್ಮ, ಇಲ್ಲಿ ನಿಂತ್ಕಣೈತೆ ನೋಡು ಲಸ್ಮಕ್ಕ, ಈ ಅಮ್ಮನೇನೆ ಲಕ್ಷ್ಮಿ ಅಂದರೆ. ಈ ಅಮ್ಮ ನಿಮ್ಮ ಮನೆಗೆ ಬಂದಿತ್ತಾ?
ಲಸ್ಮಕ್ಕ, ನೀನು ಹೋಗಿ ಮುಂದಕ್ಕೆ ನಿಂತ್ಕೊ, ಹೋಗು ಹೋಗು, ನೋಡ್ಲಿ ಅವರು ಸರಿಯಾಗಿ.
ಓ ಪಟೇಲ್ರೆ, ನೀವು ಏನಿಲ್ಲಿ?
ಲಸ್ಮಕ್ಕ ಐತಲ್ಲ, ಆ ಲಸ್ಮಕ್ಕಗೆ ನಾನು ಅಣ್ಣ ಆಗ್ಬೇಕು. ಹಾಂ, ಅದಕ್ಕೆ ಲಸ್ಮಕ್ಕನ ಹೇಳ್ ಕಳ್ಸಿತ್ತು ಬಾರಣ್ಣ ಅಂತಾನ ಬಂದಿದ್ದೆ. ಹಾಂ, ನೋಡು, ನನ್ನ ತಂಗಿ ಇದು ಲಸ್ಮಕ್ಕ. ಈ ಲಕ್ಷ್ಮಿನೇನ ನಿಮಗೆ ಬಂದು ಸಾವುಕಾರ ಮಗಳ ಬಗ್ಗೆ ಇಲ್ದೇ ಇರೋ ಚಾಡಿ ಎಲ್ಲ ಹೇಳಿದ್ದು. ಹಾಂ, ನೋಡಕ್ಕ ಸರಿಯಾಗಿ.
ನೇತ್ರ, ಎಲ್ಲಿಗೆ ಹೋಗ್ತೀಯಾ? ಇನ್ನು ವಿಚಾರಣೆ ಮುಗ್ದಿಲ್ಲ, ನಿಂತ್ಕೋ ಇಲ್ಲೇನೆ. ಹಾ, ಅಲ್ಲಿ ಆ ಕಡೆ ಹೊರಟು ಬಿಟ್ಟಲ್ಲ.
ನೇತ್ರಮ್ಮ, ಯಾಕಂಗೆ ಗಾಬರಿ ಆಗ್ತಾ ಇದೆಯಾ ನೀನು? ಹಿಂಗೆಲ್ಲ ನಾವು ಹೋಗ್ಬಾರ್ದು. ಹಿಂಗೇನಾನ ಹೋದ್ರೆ ನಿನ್ನ ಮೇಲೆ ಅನುಮಾನ ಬರುತ್ತೆ ನೋಡು. ಸುಮ್ಮನೆ ನಿಂತ್ಕ.
ಅಲ್ಲಪ್ಪ, ಅದು
ಅದು ಇಲ್ಲ ಇದು ಇಲ್ಲ, ಸುಮ್ಮನೆ ನಿಂತ್ಕ ಅಂದರೆ ನಿಂತ್ಕೋಬೇಕು ಅಷ್ಟೇನಿ. ಹಾಂ.
ಅಕ್ಕ ನೋಡು, ನನ್ನ ಹೆಸರೇ ಲಕ್ಷ್ಮಿ ಅಂತನ. ನಾನೇ ನಿಮ್ಮ ಮನೆಗೆ ಬಂದು ಈ ಕಮಲ ಸರಿ ಇಲ್ಲ, ಅವಳ ಮೇಷ್ಟ್ರ ಜೊತೆ ಓಡಾಡ್ತಾಳೆ, ಅವಳ ಮದುವೆ ಮಾಡ್ಕೋಬೇಡ್ರಿ ಅಂತ ಹೇಳ್ದೋಳು ನಾನೇನಾ? ಹಾ, ಈ ಊರಾಗೆ ನಾನು ಒಬ್ಬಳೇ ಲಕ್ಷ್ಮಿ ಅಂತ ಇರೋದು, ನಾನೇನಾ ಹೇಳ್ರಿ? ಆ, ನೀನಾ? ಅಯ್ಯೋ, ನಿನ್ನ ನೋಡ್ತಾ ಇರೋದೇ ಇವತ್ತು. ನೀನ್ ನಮ್ಮ ಮನೆಗೆ ಬಂದಿಲ್ವಲ್ಲ, ಮತ್ತೆ ಅವತ್ತು ಬಂದವ್ರು ಯಾರು? ನೋಡ್ರಂದ್ರಿ ಸಾವ್ಕಾರ್ರೆ, ಹಾ, ಕೇಳಿಸ್ಕೊಂಡ್ರೆ ಈಗ ಸತ್ಯ ಏನು ಅಂತನಾ? ನಾನು ನೋಡೇ ಇಲ್ವಂತೆ ಅವಕ್ಕಯ್ಯ, ನನ್ನ ಇವತ್ತೇ ನೋಡ್ತಾ ಇರೋದು ಅಂತ ಹೇಳ್ತಾ ಐತಿ. ಹಾ, ಈಗ್ಲಾದ್ರೂ ಅರ್ಥ ಆಯ್ತಾ? ನಾನು ಹೋಗಿ ಏನು ಚಾಡಿ ಹೇಳಿಲ್ಲ ಅಂತನಾ? ಅರ್ಥ ಆಯ್ತು ಬಿಡು ಲಸ್ಮಕ್ಕಯ್ಯ, ನೀನೇನ್ ಬೇಜಾರು ಮಾಡ್ಕೋಬೇಡ, ನಮಗೆ ಗೊತ್ತಿತ್ತು ನೀನ್ ಈ ಥರ ಕೆಲಸ ಮಾಡೋಳಲ್ಲ ಅಂತನ. ಹ್ಮ್, ಈಗ ಗೊತ್ತಾಯ್ತಲ್ಲ, ಮತ್ತೆ ಇನ್ಯಾರು ಅಂತ ಗೊತ್ತಾಗ್ಬೇಕಲ್ಲ. ಗೊತ್ತಾಗ್ಬೇಕಾ? ಗೊತ್ತಾಗುತ್ತೆ ಈಗ. ಹಾ, ರಾಮು ಬಾಯಿಲಿ. ಏನತ್ತೆ? ನೋಡು, ಅಲ್ಲಿ ನಿಂತಿರೋ ಅವಕ್ಕ ಅವತ್ತು ನಿಮ್ಮೂರಿಗೆ ಬಂದಿದ್ಲು ತಾನೆ? ಹಾ, ಹ್ಞೂ, ಅವಕ್ಕನೇ ಬಂದಿದ್ದು. ಅವತ್ತು ಹೇಳಿನಲ್ಲ ಅತ್ತೆ, ನಾವು ಊರಿಗೆ ಬಂದಿದ್ವಲ್ಲ ನಿಮ್ಮೂರಿಗೆ ಅವತ್ತು. ಅವಾಗ ಕೇಳಿರೆ ನೀವು ನಂಬಲಿಲ್ಲ. ಹಾ, ಇವಕ್ಕನೇ ಬಂದಿದ್ದು ಅವತ್ತು ನಮ್ಮ ಅತ್ತೆಯರ ಮನೆಗೆ. ಪುಟ್ಟಕ್ಕ, ನೀನು ಇಲ್ಲಿರೋರ್ನೆಲ್ಲಾರ್ನು ನೋಡು ಒಂದ್ಸಲ. ಹ್ಮ್, ಯಾರ ಮನೆಗೆ ಬಂದಿದ್ದು ಅಂತನ ನೀನು ಕಂಡಿಡಿತೀಯನೋ ನೋಡು. ಹ್ಮ್.
ಪುಟ್ಟಿ ನೋಡೆ, ಇಲ್ಲಿ ಯಾರಿದ್ದಾರೆ? ಇಷ್ಟು ಜನ ನೋಡು. ಇಲ್ಲಿ ಯಾರು ಇಲ್ಲ ಅಂದರೆ ತೀರಾ ಊರಾಗೆ ಓಡಾಡ್ಕೊಂಡು ಬರೋಣ, ಯಾರಾದರೂ ಸಿಗ್ತಾರಾ ಅಂತಾನ.
ಆಯ್ತಾಯ್ತು, ಇಲ್ಲೇ ಒಂದ್ಸಲ ನೋಡ್ರಿ. ಹ್ಮ್, ಸಿಕ್ಕಿದ್ರೆ ಸಿಗ್ಬೋದು. ಪುಟ್ಟಕ್ಕಯ್ಯ, ಹಿಂದಕ್ಕೆ ತಿರ್ಕೊಂಡು ನೋಡು ಒಂದ್ಸಲ. ಮುಂದಿರೋರ್ನೇ ಏನ್ ನೋಡ್ತಾ ಇದ್ಯಾ? ಹಿಂದಕ್ಕೆ ತಿರ್ಕೊಂಡು ನೋಡು, ಅಲ್ಲೂ ನಿಂತ್ಕೊಂಡಿದ್ದಾರೆ ಒಬ್ರು. ಈ ಹುಡ್ಗಿನೇ ಇದ್ದಂಗೆ ಐತಪ್ಪ. ಅಮ್ಮಿ, ನಿನ್ ಬಾಯಿಲಿ ಸ್ವಲ್ಪ ಹತ್ರಕ್ಕೆ ಸ್ವಲ್ಪ ಕೈ ತೆಗಿ. ಯಾಕೆ ನಾನು ಯಾಕೆ ಬರ್ಬೇಕು ಹತ್ರಕ್ಕೆ? ನಾನು ಬರಲ್ಲ. ಅಯ್ಯೋ ಬಾರೆ ನೇತ್ರ, ಕಳವಿಲ್ದೊಳಗೆ ಭಯ ಯಾಕೆ? ಬಾ, ಅವಕ್ಕ ನೋಡ್ತಾ ಇತ್ತಂತೆ. ಆ ಯಮ್ಮನ್ ಕರ್ಸಿರೋದೇ ಅದಕ್ಕೇನೆ, ಯಾರು ಅಂತ ಕಂಡಿಡಿಯಕ್ಕೆ. ನೀನ್ ಯಾಕೆ ಎದರ್ಕಂತ ಇದ್ಯಾ? ಹಾ?
ನೇತ್ರಮ್ಮ, ಸುಮ್ಮನೆ ಬತ್ತೀಯಾ? ಯಾಕೆ ನೀನು ಅನುಮಾನ ಬರೋ ಥರ ನಡ್ಕೊಂತಾ ಇದೆಯಲ್ಲ? ಹಾಂ, ಹಿಂಗೆಲ್ಲ ಆಡಿರೆ ನಿನ್ನ ಮೇಲೆ ಅನುಮಾನ ಬರುತ್ತೆ, ನೀನೇ ಹೋಗಿ ಹೇಳಿರೋದು ಅಂತಾನ. ಬಾ ಇಲ್ಲಿ.
ಅಯ್ಯೋ, ಇದೇ ಹುಡುಗಿ ಅಲ್ವಾ ಬಂದಿದ್ದು? ಕೈ ತೆಗಿಯಮ್ಮ ಒಂದ್ ಸ್ವಲ್ಪನ. ಯಾಕೆ ಮಕ ಮುಚ್ಕೊಂಡಿದ್ಯಾ ಕೈಯಾಗೆ? ಹಾ, ಬಾಯಿ ಮುಚ್ಕೋ. ಯಾಕೆ ನೇತ್ರ ಮಕ ಮುಚ್ಕೊಂಡಿದ್ಯಾ? ಹಾ, ತೆಗಿ ಮಕನ, ಬಾಯಿ ಮುಚ್ಕೋ. ನೋಡಕ್ಕ, ಸರಿಯಾಗಿ ನೋಡು. ಹ್ಮ್, ಈ ಹುಡುಗಿನೇ ಅವತ್ತು ಬಂದಿದ್ದು ನಮ್ಮ ಮನೆಗೆ. ಕಮಲ ಮತ್ತೆ ಮೇಷ್ಟ್ರು ಜೊತೆ ಓಡಾಡ್ತಾ ಇದಾರೆ, ಊರಿನ ಜನಗಳು ಎಲ್ಲರೂ ನೋಡವ್ರೆ. ಅವರಿಬ್ರು ಇಷ್ಟಪಡ್ತಾರೆ. ಮದ್ವೆ ಆದ್ಮೇಲೆ ಅವಳು ನಿಮ್ಮನೆಗೆ ಸಂಸಾರ ಮಾಡ್ಕೊಂಡು ಇರ್ತಾಳೋ ಇಲ್ವೋ, ಅವಳು ಸಂಸ್ಕಾರವಂತೆ ಅಲ್ಲ, ನೀವು ನೋಡಿ ಸಂಸ್ಕಾರವಂತರು ಅಂತ ಹುಡುಗಿ ನಿಮ್ಮನೆಗೆ ಯಾಕೆ ಅದು ಇದು ಅಂತ ಹೇಳಿದ್ದು ಇದೇ ಹುಡುಗಿನೇ.
ಏನೋ ಪುಟ್ಟಮ್ಮ ಹಿಂಗೆ ಹೇಳ್ತಾ ಇದ್ಯಾ? ಅವಳು ನನ್ನ ಮಗಳು, ನನ್ನ ಮಗಳು ನಿಮ್ಮ ಮನೆಗೆ ಬಂದು ಹಿಂಗೆ ಹೇಳ್ತಾಳ?
ನೋಡ್ರಿ ಸಾವ್ಕಾರ್ರೆ, ನಿಮ್ಮ ಮಗಳು ಅಥವಾ ಯಾರೋ, ನನಗಂತೂ ಅವಳು ಯಾರು ಅಂತಾನೆ ಗೊತ್ತಿಲ್ಲ. ಒಟ್ಟಲ್ಲಿ ಅವಳಾಗಿ ಅವಳು ಬಂದ್ಲು, ಹಿಂಗೆ ಮಾತಾಡ್ಸಿದ್ಲು, ಒಳಗೆ ಬಂದ್ಲು, ಕೂತ್ಕೊಂಡು ಹಿಂಗೆ ನಾನು ರಾಮನಹಳ್ಳಿನೇ ಹಿಂಗೆ ಆ ಕಮಲನ್ ಮದುವೆ ಮಾಡ್ಕೊಂಡು ಹೋಗಕ್ಕೆ ಅಂತ ನೋಡ್ಕೊಂಡ್ ಬಂದಿದ್ರಲ್ಲ, ಅದಕ್ಕೆ ಆ ಕಮಲನ್ ಬಗ್ಗೆ ಒಂದ್ ಸ್ವಲ್ಪ ಏನೋ ಹೇಳ್ಬೇಕಾಗಿತ್ತು, ಅದಕ್ಕೆ ಬಂದಿದ್ದೆ ಅಂತ ಹೇಳಿಳು. ನಿನ್ನ ಹೆಸರೇನಮ್ಮ ಅಂತ ಕೇಳಿದ್ರೆ ನನ್ನ ಹೆಸರು ಲಕ್ಷ್ಮಿ ಅಂತ ನಾ ಹೇಳಿದ್ಲು. ಹ್ಞೂ, ಇವಳೇನಿ. ಹಾಂ, ಇಲ್ಲ ಈ ಅಪ್ಪ, ಇಲ್ಲ, ಈ ಅಮ್ಮ ಸುಳ್ಳು ಹೇಳ್ತೈತೆ. ಈ ಲಸ್ಮಕ್ಕನ್ ಬಚಾವ್ ಮಾಡಕ್ಕೆ ನನ್ನ ಮೇಲೆ ಹೇಳ್ತೈತೆ. ಅಕ್ಕ, ನೀನು ನನ್ನ ಎಲ್ಲಿ ನೋಡಿದೆ ನೀನು? ನಾನು ನಿಮ್ಮ ಮನೆ ಗೊತ್ತೇ ಇಲ್ಲ, ನೀವು ಯಾರು ಅಂತಾನೂ ಗೊತ್ತಿಲ್ಲ, ನಿಮ್ದು ಯಾವ ಊರು ಅಂತಾನೂ ಗೊತ್ತೇ ಇಲ್ಲ. ನೇತ್ರ, ಈ ಅಕ್ಕ ಒಂದೇನೆ ನೋಡಿಲ್ಲ ನಿನ್ನಲ್ಲಿ, ರಾಮನು ನೋಡಿದಾನೆ. ಅಲ್ಲ, ಹೋಗಿ ಅವ್ರ ಮನೆ ಕುಕ್ಕೊಂಡು ಮಾತಾಡ್ಕೊಂಡು ಹೇಳಿ ಬಂದವಳು ಈಗ ನಾನಲ್ಲ ಅಂತ ಹೇಳ್ತಾ ಇದ್ಯಾ? ಏನು ಅವ್ರಿಗೇನೇನು ಕಣ್ಣೇನು ಕುಳ್ಡ? ಹಾ, ಅವಕ್ಕ ಇನ್ನೂ ವಯಸ್ಸೈತೆ, ಏನು ಮುದುಕಿ ಅಲ್ಲ ಏನೂ ಅಲ್ಲ, ಅಳ್ಳು ಮರಳು ಅಂಬಕ್ಕೆ. ಹಾ, ತಪ್ಪಿಸ್ಕೊಂಬಕ್ಕೆ ಸಾಧ್ಯನೇ ಇಲ್ಲ. ಥೂ, ನಾಚಿಕೆ ಆಗಲ್ವಾ ನಿನಗೆ? ಇನ್ನೊಂದು ಹೆಣ್ಣಿನ ಬಗ್ಗೆ ಈ ತರ ಎಲ್ಲ ಅಪಪ್ರಚಾರ ಮಾಡಿ ನನ್ನ ಮೇಲೆ ಎತ್ತಾಕಕ್ ನೋಡಿದ್ಯಲ್ಲ. ಹಾ, ನೀನು ಒಂದು ಹೆಂಗ್ಸ. ಥೂ.
ನೀನು ಹೇಳ್ತಾ ಇರೋದು ನಿಜನೇನಮ್ಮ, ಅಥವಾ ಯಾರಿಗಾದ್ರೂ ಎದ್ರಕೊಂಡು ಹಿಂಗೆ ನಾನು ಸುಳ್ಗಿಳ್ಳು ಹೇಳ್ತಾ ಇದ್ದೀಯ ನನ್ನ ಮಗಳ ಮೇಲೆ? ಹಾಂ.
ನಾನು ಯಾಕ್ರಿ ಸುಳ್ಳು ಹೇಳಿ ಸೌಕರ್ಯ? ನಮ್ಗೆ ಯಾವ ಭಯನೂ ಇಲ್ಲ, ಯಾರಿಗೂ ಹೆದರಿಕೆ ಅಮ್ಮ ಅವಶ್ಯಕತೆನೇ ಇಲ್ಲ. ಇವಳೇ ಬಂದು ಹೇಳಿದ್ದು. ಹಾ, ನೋಡಿದ್ರೇನ್ರಿ ಸಾವ್ಕಾರ್ರೆ, ನಿಮ್ಮ ಹಿರಿ ಮಗಳು ನೇತ್ರ ಮಾಡಿರೋ ಕೆಲ್ಸನ?
ನೇತ್ರ, ನೀನ ಇಂಥ ಕೆಲಸ ಮಾಡಿರೋದು? ನಾಚಿಕೆ ಆಗಲ್ವಾ ಇಂಥ ಕೆಲಸ ಮಾಡೋಕ್ಕೆ? ಅದಕ್ಕೆ ನಾನು ನೀನು ತಪ್ಪಿಸ್ಕೊಂಡು ಹೋಗಿ ಹೊಲ್ದಾಗ ಕುಕ್ಕೊಂಡಿರೋದು. ಹಾಂ, ಸಿಗಾಕಂತೀನಿ ಅಂತನ. ಥೂ, ನಿನ್ನ ಜನ್ಮಕ್ಕಿಷ್ಟು ಇಂಥ ಅಲ್ಕ ಕೆಲಸ ಮಾಡ್ತೀಯ ಅಂತ ನಾನಂತೂ ಅಂದ್ಕೊಂಡಿರ್ಲಿಲ್ಲ.
ಹೇಳಿಲ್ವೇನಪ್ಪ, ಹೇಳಿಲ್ವಾ? ನಾನು ಅಮ್ಮಯ್ಯ ಹೇಳಿದ್ವಿ, ಲಸ್ಮಕ್ಕಯ್ಯ ಅಂತದಲ್ಲ, ಅಂತ ಕೆಲಸ ಮಾಡೋದಲ್ಲ ಅಂತನ. ಈಗ್ಲಾದ್ರೂ ಗೊತ್ತಾಯ್ತಾ? ನಮ್ಮನ್ ಕಂಡ್ರೆ ಈ ನೇತ್ರಿಗೆ ಹಾಗಲ್ಲ. ಅದಕ್ಕೇನೆ ಸಾವುಕಾರರು ಮನೆಗೆ ಎಲ್ಲಿ ಸೊಸೆಯಾಗಿ ಹೋಗ್ಬಿಡ್ತಾಳೋ ಏನೋ ಇವಳು, ಅವಳೆದ್ರಿಗೆ ನಾನು ಸದ್ರ ಆಗ್ಬಿಡ್ತೀನಿ ಅಂತನ ಈ ಮದ್ವೆ ನಿಲ್ಲಿಸ್ಬೇಕು ಅಂತನ ಇಂಥ ಕಿತಾಪತಿ ಮಾಡ್ಯವಳೆ ಈ ನೇತ್ರ. ಥೂ.
ಸಾವ್ಕಾರ್ರೆ, ಮೊದಲು ವಿಚಾರಣೆ ಮಾಡಿ ಆಮೇಲೆ ನೀವು ಮಾತಾಡಬೇಕು. ನೋಡಿದ್ರ ನಮ್ಮ ತಂಗಿನ ನೀವು ಬಾಯಿಗೆ ಬಂದಂಗೆ ಮಾತಾಡ್ತಿದ್ರಲ್ಲ, ಹಾ, ಈಗ ಅರ್ಥ ಆಯ್ತಾ ನಿಮ್ಮ ಮಗಳು ಬುದ್ಧಿ? ಮೊದಲು ಒಳ್ಳೆ ಬುದ್ಧಿ ಕಲಿಸ್ರಿ. ಲಸ್ಮಕ್ಕ, ಬಾರಮ್ಮ, ನಾವು ಹೋಗೋಣ. ಇನ್ನೇನು ಗೊತ್ತಾಗೋಯ್ತಲ್ಲ ಸತ್ಯ. ಹಾ, ಹೆಂಗಾದ್ರೂ ಮಾಡ್ಕೊಂಬ್ಲಿ, ಅವ್ರ ಮಗಳು ಅವ್ರುಂಟು, ಅವ್ರ ಮಗಳು ಉಂಟು. ಹಾ.
ಏಯ್ ನೇತ್ರಿ, ಇನ್ನೊಂದ್ಸಲ ಏನಾದ್ರೂ ಇಂಥವೆಲ್ಲ ಕಿತಾಪತಿ ಮಾಡಿದ್ರೆ ಸರಿ ಇರಲ್ಲ, ಜನ್ಮ ಜಾಲಾಡ್ಬಿಡ್ತೀನಿ. ಈ ಲಸ್ಮಕ್ಕಂದ್ರೆ ಏನ್ ತಿಳ್ಕೊಂಡಿದ್ಯಾ? ಹಾ, ಕೊನೆಗಾಣಿಸೋವರೆಗೂ ಬಿಡಲ್ಲ ಅವಳು. ನನಗೆ ಗೊತ್ತಿತ್ತು, ಆ ರಾಮು ಅವ ಅನುಮಾನ ಪಟ್ಟ ಅಂತಾನ ಅವತ್ತು ನನಗೆ ನೆನಪಾದಾಗ್ಲೇ ಹಂಗ ಅಂದ್ಕೊಂಡೆ, ಈ ನೇತ್ರಿದೆ ಈ ಕಿತಾಪತಿ ಅಂತಾನ. ನಮ್ಮೂರಿಗೆ ಬಂದಿತ್ತು ಅವ ಅಕ್ಕ ಅಂತಾನ ನಮ್ ರಾಮು ಹೇಳ್ದ. ಅವಾಗ್ಲೇ ನನ್ಗೆ ಅನುಮಾನ ಬಂತು. ಅದಕ್ಕೆ ಮತ್ತೀಗ ನೀನು ಇಲ್ಲಿರ್ಲೇಬೇಕು ಅಂತನ ಸಾವ್ಕಾರಿಗೆ ಹೇಳಿ ನಿನ್ನ ಎಲ್ಲಿದ್ರು ಹುಡುಕಿಸ್ಕೊಂಡು ಕರ್ಕೊಂಬರಂಗ್ ಮಾಡಿದ್ದು ನಾನೇನೆ. ಹಾ ಸಾವ್ಕಾರ್ರೆ, ನೋಡ್ರಿ, ಈಗ ನಿಮ್ಮ ಮಗಳಿಗೆ ಏನ್ ಶಿಕ್ಷೆ ಕೊಡ್ತೀರಾ ನೀವೇ ನಿರ್ಧಾರ ಮಾಡ್ರಿ, ನಾವು ಹೋಗ್ತೀವಿ. ನಡಿ ಅಣ್ಣ ಹೋಗೋಣ, ರಾಮು ನಡಿ ಹೋಗೋಣ ನಾವು ಮನೆಗೆ.
ಸೌಕರ್ರೆ, ಇನ್ನೇನು ಗೊತ್ತಾಯ್ತಲ್ಲ ಯಾರು ನಮ್ಮ ಮನೆಗೆ ಬಂದು ಚಾಡಿ ಎಳ್ದೋರು ಅಂತನ. ನಾವಿನ್ ಬರ್ತೀವಿ.
ಆಯ್ತಪ್ಪ, ಇಲ್ಲಿವರೆಗೂ ಬಂದು ತುಂಬ ಉಪಕಾರ ಮಾಡಿದ್ರಿ, ಹೋಗ್ರಿ. ಹಾಂ.
ನೀನು ಎಲ್ಲಿಗೆ ಹೋಗ್ತಾ ಇದೀಯಾ? ನಿಂತ್ಕೋ ಇಲ್ಲಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.